ನಿನ್ನ ಒಂದು ಅರೆಗಳಿಗೆ ಬಿಟ್ಟಿರಲು ಸಾಧ್ಯವಿಲ್ಲ ನನ್ನ ತನು ಮನೆಯಲ್ಲಿ ನೀನೇ ತುಂಬಿದ್ಯಾ ಆದಷ್ಟು ಬೇಗ ನಮ್ಮ ಅಣ್ಣಗೆ ಹೇಳಿ ಮದುವೆ ಏರ್ಪಾಡು ಮಾಡಿಸ್ತೀನಿ ನಮ್ಮಣ್ಣ ಯಾವಾಗಲೂ ನನ್ನ ಆಸೆ ಆಕಾಂಕ್ಷಿಗಳಿಗೆ ಯಾವತ್ತೂ ಅಡ್ಡಿ ಮಾಡಲ್ಲ ಏನೇ ಆದ್ರೂ ಹೌದು ನಿಮ್ಮಂತವ್ರ ಕೈ ಹಿಡಿದಿದ್ದೀನಲ್ಲ ನಾನು ಏಳೇ ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ ಇಷ್ಟಕ್ಕೂ ನಿಮ್ಮಂತವ್ರು ನನ್ನಂತ ಬಡವಿ ಕೊರಳಿಗೆ ತಾಳಿ ಕಟ್ಟೋಕ್ಕೆ ಮುಂದೆ ಆಗಿದ್ದೀರಲ್ಲ ನೋಡಿ ಈ ಸಮಾಜದಲ್ಲಿ ವರದಕ್ಷಿಣೆ ಅನ್ನೋ ಪದم ಬೋತನ ಆದಷ್ಟು ಬೇಗ ಓಡಿಸ್ಬೋದು ಅಲ್ವಾ ಬರ್ತೇ ವರ್ಧಕ್ಷಣೆ ವರೋಪ್ರಚಾರ ಅಂತ ಹೇಳಿ ಅನೇಕ ಹೆಣ್ಣೆ ಹೆತ್ತನ ಗೋಳಾಡಿಸಿ ತಲೆ ಎಡಕ್ರನ ಬಲ್ಲೆ ಆ ದರಿದ್ರ ದುಡ್ಡನ ತಿನ್ನುವ ದರಿದ್ರ ದುಡ್ಡ ಅಂತ ತಿನ್ನುವ ತಲೆಕನ ಬಲ್ಲೆ ಮಾನವ ಹೆಣ್ಣು ಮಕ್ಕಳು ಕೈಯಲ್ಲಿ ಕಟಿಯ ಬಿಡದರು ಗುಂಡ ಚೆಂಡಾಗಿದೆ ಆ ಪದಕ್ಕೆ ನಾಂದಿ ಆಗೋದು ನಾನು ಬಡವಿ ಅಂತ ಗೊತ್ತಿದ್ರುನು ನೀವು ನನ್ನನ್ನು ಮದುವೆ ಮಾಡ್ಕೊಳ್ಳೋದಿಕ್ಕೆ ಮುಂದಾಗಿದ್ದೀರಾ ಆದರೆ ಇದಕ್ಕೆ ನಿಮ್ಮ ಅಣ್ಣ ಹೋಗ್ತಾರಾ ನಮ್ಮಣ್ಣ ದೇವ ತಗೊಂಬಂತ ಅಂತಲೋ ಬರ್ತೀವಪ್ಪ ಸತ್ಯದಲ್ಲೇ ನನ್ನ ತಂಗಿ ಬಂದು ನನ್ನ ಸ್ಪೇಜ್ ಜೊತೆ ಮುಸ್ಪಿಟ್ಸ್ ಮದುವೆ ಆಗಿದೆ ನಿಶ್ಚಿತವಾಗಿದೆ ಆಮೇಲೆ ನಾ ಇಬ್ಬರೂ ಮದುವೆಗೆ ಏರ್ಪೋರ್ಟ್ ಮಾಡ್ತೀವಿ ಅಲೋ ಲೈ ಬರ್ತಾ ಏನು ಅವ್ರು ಹೇಳ್ತಾರೆ ನಾನು ಹೇಳಲ್ಲ

ய நீரே நீராகி பிரேமத சிந்தூரி ஜப்பரங்க ಚಂದನ ಚಂದ ಚಂದದ ತಾಳೆ ಇಲ್ಲ ನಂದನ ಪ್ರೇಮ ಗಂಗ ಭಾವ ಸಂಧಾನ ಸಂಪೂರ್ಣ గిరి భూమియం మగవే నిన్నారీమ అల్పరంగ ప్రేమ గంగా చంజనా చందనా ಪ್ರೇಮ ಅಶೋಕ್ ಅವ್ರೆ ಸರಿ ನಾನಿನ್ ಹೊಡ್ತೀನಿ ಅಪ್ಪ ಅಮ್ಮನ ಹತ್ರ ಯಾರೂ ಇಲ್ಲ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು